ಮಾದಿಗ ಸಮುದಾಯಕ್ಕೆ ರಾಜಕೀಯ ಅಧಿಕಾರದ ಪ್ರಾತಿನಿಧ್ಯ ನೀಡಬೇಕು ಅಂತ ಒತ್ತಾಯಿಸಿ ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಭೀಮರಯ್ಯ ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ ಮನವಿ ಸಲ್ಲಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಟಿ.ನರಸೀಪುರ ಕ್ಷೇತ್ರದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನೆರವೇರಿಸಲು ತೆರಳುತ್ತಾ ಇದ್ದ ತಾಲೂಕಿನ ಯಡತೊರೆ ಟೋಲ್ ಗೇಟ್ ಬಳಿ ಕಾರನ್ನು ನಿಲ್ಲಿಸಿ ತಮ್ಮ ಅಹವಾಲನ್ನು ಸಲ್ಲಿಸಿ ಶೀಘ್ರದಲ್ಲಿ ಯಾವುದಾದರೂ ನಿಗಮ ಮಂಡಳಿಗೆ ಅಧ್ಯಕ್ಷರಾಗಿ ನೇಮಿಸುವ ಮೂಲಕ ಅಧಿಕಾರವನ್ನು ನೀಡುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ವರುಣಾ ವಿಧಾನಸಭಾ ಕ್ಷೇತ್ರದಲ್ಲಿ ಮಾದಿಗ ಸಮುದಾಯ ಮೂವತ್ತು ಸಾವಿರ ಜನಸಂಖ್ಯೆ ಇದ್ದೇವೆ. ನಮ್ಮ ಮಾದಿಗ ಸಮುದಾಯದ ನಾಯಕರಿಗೆ ಒಂದೇ ಒಂದು ನಿಗಮ ಮಂಡಳಿಯ ಅಧ್ಯಕ್ಷರನ್ನಾಗಲಿ ಮಾಡದಿರುವುದು ದುರಂತದ ವಿಷಯ. ನಮ್ಮ ಸಮುದಾಯ ಇರೋದು ಚುನಾವಣೆ ಸಂದರ್ಭದಲ್ಲಿ ಓಟು ಹಾಕೋದಕ್ಕೆ ಮಾತ್ರ ಸೀಮಿತವೇ ಅಂತ ಪ್ರಶ್ನಿಸಿದರು. ನಮ್ಮನ್ನ ಓಟಿಗೆ ಬಳಸಿಕೊಂಡಂತೆ ತಕ್ಕನಾಗಿ ರಾಜಕೀಯ ಅಧಿಕಾರವನ್ನು ನೀಡುವ ಮೂಲಕ ಮಾದಿಗ ಸಮುದಾಯಕ್ಕೆ ಎಲ್ಲಾ ರಂಗದಲ್ಲೂ ಅವಕಾಶ ನೀಡಬೇಕು ಅಂತ ಒತ್ತಾಯಿಸಿದರು.
ನಮ್ಮ ಒಂದು ಬೇಡಿಕೆ, ವರ್ಣ ಕ್ಷೇತ್ರದಲ್ಲಿ ಮಾದಿಗ ಜನಾಂಗದವರು ಮೂವತ್ತು ಸಾವಿರ ಜನಸಂಖ್ಯೆ ಇದ್ದೀವಿ. ಅಧ್ಯಕ್ಷರಾಗಲಿ ಸದಸ್ಯರುಗಳಾಗಲಿ ಯಾರನ್ನೂ ಕೂಡ ಮಾಡಿಲ್ಲ ಮಾನ್ಯ ಮುಖ್ಯಮಂತ್ರಿಗಳು. ನಾವು ನಿಗಮ ಮಂಡಳಿಯ ಅಧ್ಯಕ್ಷರಾಗಿ ನನ್ನನ್ನು ಮಾಡಿಕೊಡ್ಬೇಕು ಅಂತ ಕೂಡ ನಾನು ಮನವಿ ಮಾಡಿದ್ದೀನಿ. ನಮ್ಮ ಸ್ನೇಹಿತರು ಇಷ್ಟು ಜನರಿಗೂ ಕೂಡ ಯಾರೇ ನಮ್ಮ ಮಾದಿಗ ಸಮಾಜದವ್ರಿಗೆ ಒಂದು ನಿಗಮ ಮಂಡಳಿ ಮೆಂಬರ್ ಮಾಡಿಲ್ಲ, ನಿಗಮ ಮಂಡಳಿ ಅಧ್ಯಕ್ಷರು ಮಾಡಿಲ್ಲ. ನಾವಿರೋದು ಬರೀ ಎಲೆಕ್ಷನ್ಗೋಸ್ಕರವಾಗಿ ಇದೀವ ಅಥವಾ ಬೇರೆ ಇದಕ್ಕಿದೀವ ಅಂತ ನಾನು ಒಂದು ಮನವಿ ಮಾಡ್ತಾ, ಇವತ್ತು ನಮ್ಮ ಮಾದಿಗ ಸಮಾಜದವ್ರಿಗೆ ಅಧ್ಯಕ್ಷರು ಮಾಡಲೇಬೇಕು, ಡೈರೆಕ್ಟರ್ನ ಕೊಡಲೇಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಏನೋ ಒಂದು ಭವನ ಇರ್ಬೋದು, ಕಾಮಗಾರಿಗಳಿರ್ಬೋದು, ಹೆಚ್ಚಿಗೆ ನಮ್ಮ ಮಾದಿಗ ಸಮಾಜದವ್ರಿಗೆ ಹೆಚ್ಚಿಗೆ ಕೆಲಸ ಕೊಟ್ಟು ಎಲ್ಲ ಮುಖಂಡರನ್ನು ಮುಂದೆ ತರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ.